ನಮ್ಮ ಜಿಮ್ ಸರ್ ಅವರು Mister Karnataka full high built ಆಗಿದ್ದಾರೆ. ಹೋಗ್ಬಿಟ್ಟು ಫೀಸ್ ಕೊಟ್ಟೆ, ಸರ್ ಇವತ್ತಿಂದ ನನ್ನ ನಿಮ್ಮ ಶಿಷ್ಯನಾಗಿತ್ತು, ನೀವು ಮಾಡ್ಕೋಬೇಕು ಹೂ ಅಂದೆ. ಅವರು ಕೈ ಕೊಟ್ರು. ಅವ್ರು ಕೈ ಕೊಟ್ಟಿದ್ದು ಎಷ್ಟೇ ಗೊತ್ತಾ? ಇಷ್ಟೇ. ಲ್ಯಾಟ್ಸ್ ಓಪನ್ ಆಗಿದೆಯಂತೆ. ನಾನ್ ಕೈ ಎಳೆದು ಕುಲುಕಿ ಅದೆಲ್ಲಿತ್ತು ಅಲ್ಲೇ ಇಟ್ಟು, ಸರಿ ಸರ್. ಬ್ರೋ ನಿಮ್ಮ ಹತ್ರ ಬೈಕ್ ಇದೆಯಾ? ಇಲ್ವಾ? ನಾನು ಓ ನಿಮ್ಮ ಹತ್ರ ಸ್ಕೂಟರ್ ಇದೆಯಾ? ಯಾವುದು? ಅದ್ರ ಹಿಂದೆ ಏನು ಬರ್ಸಿದ್ದೀರಾ? ಏನೂ ಬರ್ಸಿಲ್ಲ. Ma'am you have, I also come to your category. ನನಗೆ ಗಾಡಿ ಇರಲಿಲ್ಲ ಸೆಕೆಂಡ್ PUCಯಲ್ಲಿ, ಈಗಿದೆ. ಸೆಕೆಂಡ್ PUCಯಲ್ಲಿ ನನ್ನ ಹತ್ರ ಗಾಡಿ ಇರಲಿಲ್ಲ. ನಮ್ಮ ಅಪ್ಪನ ಹತ್ರ ಹೋಗಿ ಕೇಳಿದೆ, ಅಪ್ಪ ಸೆಕೆಂಡ್ PUC final exam farewell, ನನಗೆ ಹಾಲ್ ಟಿಕೆಟ್ ಕೊಡ್ತಾರೆ, ಅವತ್ತು ನಾನು ಹೋದ್ರೆ ಕಾಲೇಜ್ ಬೈಕಲ್ಲಿ ಹೋಯ್ತೀನಿ, ಇಲ್ಲಾಂದ್ರೆ ಹೋಗಲ್ಲ, ನೋಡಪ್ಪ ನೀ ಏನು ಮಾಡ್ತೀಯಾ ಅಂತ. ಸರಿ ಅಂತ ನಮ್ಮಪ್ಪ ಆಯ್ತು ಬಿಡೋ ನೋಡೋಣ ಅಂದರು. ನಮ್ಮಪ್ಪ ನೋಡೋಣ ಅಂದಿದ್ದು ನನಗೆಲ್ಲೋ ಬೈಕ್ ಕೊಡಿಸ್ಬಿಡ್ತಾರೆ ಇವರು, ಫುಲ್ ಖುಷಿಯಾಗಿ ವಾರ ಇಡೀ ಅಪ್ಪ I love you ಪಾ, ಪೇಪರ್ ಓದ್ತಿದ್ರೆ ಏ ಅಪ್ಪ ಏನೋ I love you ಪಾ ಎಲ್ಲ ಸ್ಟೇಟಸ್ ಓಡಿಸ್ತಿದ್ದೆ. ಒಂದು ಬರ್ದಾಕಿದ್ದೆ, ನೀವು ಆಚೆಯಲ್ಲೂ ಹೀರೋಗಳನ್ನ ನೋಡಕ್ಕಾಗಲ್ಲ, ಯಾಕಂದ್ರೆ ಅವ್ರು ನಮ್ಮ ಮನೆ ಒಳಗೆ ಕೂತ್ಕೊಂಡು ಪೇಪರ್ ಓದ್ತಿದ್ದಾರೆ ಅಂತ ಬರ್ದಾಕಿ ನನ್ಗೇನೆ ಈಗ ಅದ್ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಆ ದಿನ ಹತ್ರ ಬಂತು, ನನ್ ಗಾಡಿ ಸಿಗೋ ದಿನ ಹತ್ರ ಬಂತು. ನಮ್ಮಪ್ಪ ಎಲ್ಲೋ ಗಾಡಿ ನನ್ಗೆ ಕೊಡ್ಸೇ ಬಿಡ್ತಾರೆ ಅನ್ನೋ ನಂಬಿಕೆಯಲ್ಲಿ ರೆಡ್ ಶೂ, ಟೋನ್ ಜೀನ್ಸು, ನಾನೇ ಮನೆಗೆ ತಗೊಬಂದು ಜೀನ್ಸ್ನ ಟೋನ್ ಮಾಡ್ಕೊಂಡೆ, ಯಾಕಂದ್ರೆ ಅದು ಕಾಸ್ಟ್ಲಿ. ರೆಡ್ ಜಾಕೆಟ್ ಎಲ್ಲ ಹಾಕೊಂಡು ಆಚೆ ಬಂದ್ಬಿಟ್ಟು <laughs> ಗಾಡಿ ಎಲ್ಲಿ ಅಂದ್ರೆ ನಮ್ಮಪ್ಪ ನೀ ಹಿಂದೆ ಬಾ ಅಂದ್ರು. ಓ ನಮ್ಮಪ್ಪ ಸ್ಯಾಂಟಾ ಕ್ಲಾಸ್ ತಂದು ಇಟ್ಬಿಟ್ಟವ್ರೆ ರಾತ್ರಿನೇ ಹಿಂದೆ. ಮನೆ ಹಿಂದೆ ಹೋದ್ರೆ ಒಂದು ಗಾಡಿ ಟಾರ್ಪಾಲ್ ಮುಚ್ಚಿತ್ತು. ಹಿಂಗೆ ಎಳೆದ್ರು, ಅವ್ರದ್ದು ಹಳೇ ಲೂನ ತಗೋಗ ಇದು ಒಳ್ಳೇದಾಯ್ತದೆ ಅಂದ್ರು. ಇನ್ನೇನ್ ಮಾಡೋದು, ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿದೀನಿ ನಾನು ಬಂದ್ರೆ ಗಾಡಿಯಲ್ಲೇ ಬರೋದು ಅಂತ. ತಕೊಂಡು ಆ ಗಾಡಿ ಯಾವ ತರ ಗಾಡಿ ಅಂದ್ರೆ, ನಮ್ಮ ಏರಿಯಾದಲ್ಲೂ ಒಂದು ಕಳ್ತನ ಆಗಿತ್ತು. ಕಳ್ಳ ಫಸ್ಟ್ ಬಂದಿದ್ದು ನಮ್ಮ ಮನೆಗೇನೆ. ಬಂದು ಈ ಗಾಡಿ ನೋಡ್ಬಿಟ್ಟ, ಏ ಮನೇಲಿ ಏನೂ ಇರಲ್ಲ ಅನ್ಕೊ ಹೋಗ್ಬಿಟ್ಟಿರ್ತಾನೆ. ಆ ಗಾಡಿನ ಈಗ ನಾನು ತಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ, ಕರ್ರಗ್ ಹೊಗೆ, ಅದಕ್ಕೆ ಪೆಟ್ರೋಲ್ ಹಾಕದ, ಸೀಮೆಣ್ಣೆ ಉಯ್ಯದ, ಅದ್ರಲ್ಲಿ ಟಾಪ್ ಸ್ಪೀಡೇ 30. ನನ್ನ ಪ್ರಕಾರ ನಾನು ಸ್ಪೀಡಾಗಿ ಹೋಗ್ತಿದ್ದೀನಿ, ಆ ಧೂಮ ಚಾಲೆ ಧೂಮ ಚಾಲೆ ಹೋಗ್ತಿರೋದೇ 30. ಜಾಗಿಂಗ್ ಮಾಡಿರ್ತಿರೋರೆಲ್ಲ ನನ್ನ ಓವರ್ಟೇಕ್ ಮಾಡ್ಕೊ ಹೋಗ್ತಾರೆ. ಓ ಏನಪ್ಪ ಇವತ್ತು ವಾಕಿಂಗಾ?
ಸರಿ ಅಂತ ಹೋಗ್ತಿದ್ದೀನಿ. ಹಂಗೆ ಹೆಂಗಿದ್ದೆ ಅಂದ್ರೆ ಆ ಡ್ರೆಸ್ಸಲ್ಲಿ ಕುಲ್ಫಿ ಐಸ್ ಕ್ಯಾಂಡಿ ಮಾರ್ತಾರಲ್ಲ ಆ ಥರಾನೇ ಇದೆ. ನಿಜವಾಗ್ಲೂ ಒಬ್ಬ ಬಂದೇ ಬಿಟ್ಟ ಕುಲ್ಫಿ ಮಾರೋನು. ಹಾ, ಯಾವೇರಮ್ಮ ನೀನು, ಯಾವೇರ ಮರಿ ನೀನು? ಸರ್ ನಾನು ಆ ಏರಿಯಾ, ಇದು ನಮ್ಮ ಏರಿಯಾ, ನೀ ಇಲ್ಲೆಲ್ಲ ಕುಲ್ಫಿ ಮಾರಂಗಿಲ್ಲ, ನೀನ್ ನೋಡಕ್ ನೇಪಾಳಿ ತರ ಇದೆ, ಹೋಗ್ ಸ್ವೆಟ್ರ್ ಮಾರು. ನಾನು ಯಾಕೆ ಗಾಡಿ ತಕೋ ಹೋಗ್ಬೇಕು ಅನ್ಕೊಂಡಿದ್ದೆ ಅಂದ್ರೆ, ಸೆಕೆಂಡ್ PUCಯಲ್ಲಿ ನನಗೊಬ್ಳು ಕ್ರಶ್ ಇದ್ಲು. ಅವಳು ಮಾರ್ವಾಡಿ. ಅವಳಿಗೆ ಹಿಂದಿಯಲ್ಲಿ ಕವನ ಎಲ್ಲ ಬರೆದು ಇಂಪ್ರೆಸ್ ಮಾಡೋ ಶಕ್ತಿ ನನಗಿಲ್ಲ, ನನಗೆ ಹಿಂದಿನೇ ಬರಲ್ಲ. ಎಕ್ಸಾಮಲ್ಲಿ ಏ ಕ್ಯಾ ಹೇ ಅಂದ್ರೆ ನಾನು ಕ್ಯಾ ಏ ಹೇ ಕ್ವಶನ್ ಅಲ್ಲಿ ಇರೋದನ್ನೇ ಬರೆದ್ಬಿಟ್ಟು ಬರ್ತಿದ್ದೆ. ಇನ್ನು ಕವಿತೆ ಎಲ್ಲ ಬರ್ದು ಇಂಪ್ರೆಸ್ ಮಾಡೋಕ್ಕಾಗಲ್ಲ ಅಂತ ನೋಡ್ತಿದ್ದೆ, ಅಬ್ಸರ್ವ್ ಮಾಡ್ತಿದ್ದೆ ಇವಳು ಯಾರ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಳೆ. ನೋಡಿದ್ರೆ ಯಾರು ಹೈ ಬಿಲ್ಟ್, ಯಾರು ಫಿಟ್ ಆಗಿದಾರೋ, ಫಿಟ್ನೆಸ್ ಯಾರು ಮೇಂಟೈನ್ ಮಾಡ್ತಿದ್ದಾರೋ ಅವ್ರ ಜೊತೆ ಇವಳು ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಿದ್ಲು. ನನಗೆ ನಾನು ಇದಕ್ಕಿಂತ ಮುಂಚೆ ತುಂಬಾ ಸಣ್ಣ ಇದ್ದೆ. ಎರಡೆರಡು ಬಟ್ಟೆ ಯಾಕಂದ್ರೆ ನಾನು ಸಣ್ಣ ಅಲ್ಲ ದಪ್ಪ ಅಂತ ತೋರ್ಸ್ಕೊಳಕ್ ಇವೆಲ್ಲ ಸ್ಟೈಲ್ ಆಗಿ ಬಂದಿದ್ದೀನಿ ಅನ್ಕೋಬೇಡಿ. ಅದು ನಾನು ಎಷ್ಟು ಸಣ್ಣ ಇದೆ ಅಂದ್ರೆ 7 ಅಪ್ಪಲ್ಲಿ ಒಂದು ಬರ್ತದಲ್ಲ ಸೊಯ್ ಅಂತ ಹಂಗಿದ್ದೆ. ಸ್ಕೂಲಲ್ಲಿ ಆ್ಯನ್ಯುವಲ್ ಡೇಗೆ ನಮ್ಮ ಮಿಸ್ ಬಂದು ನನ್ಗೆ ಹೇಳ್ತಿರೋದು, ಹಾ ಆಂಟು ಪ್ಲೀಸ್ ಕಮ್, ನೋಡಪ್ಪ ಇದು ಒಂದು ಚಾಲೆಂಜಿಂಗ್ ರೋಲ್, ಈ ರೋಲ್ನ ಎಲ್ರ ಕೈಲೂ ಮಾಡೋಕ್ಕಾಗಲ್ಲ, ನಿನ್ನ ಕೈಲಿ ಮಾಡೋಕ್ಕಾಗುತ್ತೆ ಅನಿಸ್ತದೆ, ನೀನು ಮಾಡ್ತೀಯಾ? ಎಸ್ ಮ್ಯಾಮ್ ನಾನು ಮಾಡ್ತೀನಿ. ಏಯ್ ತುಂಬ ಚಾಲೆಂಜಿಂಗ್ ಕಣೋ, ನೀವು ಮಾಡ್ತೀಯಾ? ನೀವು ಕೊಡಿ ಮ್ಯಾಮ್ ನಾನು ಮಾಡ್ತೀನಿ ಅಂದರೆ ಹೋಗಿ ಮರ ಆಗೋಂದು ನಿಲ್ಸ್ಬಿಟ್ಟಿದ್ರು. ಎಲ್ರಿಗೂ ಡೈಲಾಗ್ ಇದ್ರೆ ನನಗೆ ಗಾಳಿ ಬಂದಾಗ ಇಲ್ಲ ಇಲ್ಲ ಅಂತ ಮನ್ಸು ನೋವಾಯ್ತು. ಈಗ ದಪ್ಪ ಆಗ್ಬೇಕು ಅಂತ ಎಲ್ಲರ ಹತ್ರನೂ ಸಜೆಷನ್ ಕೇಳ್ತಿದ್ದೆ. ಇವಾಗ ದಪ್ಪ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ ಮೇಡಮ್ ನೀವು? ನಗಬಾರ್ದು ಜಾಸ್ತಿ, ಚೆನ್ನಾಗಿ ತಿನ್ನಿ ಅಲ್ವಾ? ನಮ್ಮಮ್ಮನ್ಗೆ ಹೋಗಿ ಕೇಳ್ದೆ, ಅಮ್ಮ ಹೆಂಗಮ್ಮ ದಪ್ಪ ಆಗೋದು ಅಂದ್ರೆ, ನಮ್ಮಮ್ಮ ತಿಂದಾದ್ಮೇಲೆ ಹೋಗಿ ಹೇಳ್ಬೇಡ ಎಲ್ಲ ಸರಿ ಆಯ್ತದೆ. ಇಲ್ಲ ಇಲ್ಲ, ನಮ್ಮಮ್ಮನ ಇನ್ನು ಕೇಳಿದ್ರೆ ಅದು ವರ್ಕ್ ಆಗಲ್ಲ, ನಾ ಜಿಮ್ ಸೇರ್ತೀನಿ, ಫಿಟ್ ಆಗ್ತೀನಿ ಅಂತ ಜಿಮ್ಗೆ ಹೋಗ್ತಿದ್ದೀನಿ. ನಮ್ಮ ಜಿಮ್ ಹೆಸರು ಎಷ್ಟು ಕ್ರಿಯೇಟಿವ್ ಆಗಿದೆ ಅಂದ್ರೆ, ನಮ್ಮ ಜಿಮ್ ಹೆಸರು ಜಿಮ್, ಅಲ್ಲೇ ನಿಲ್ತವ್ರ ಕ್ರಿಯೇಟಿವಿಟಿ. ಒಳಗೆ ಹೋಗ್ತಿದ್ದೀನಿ, ಜಿಮ್ ಒಳಗೊಬ್ಬ ಯೋಗ ಮಾಡ್ತವನೆ, ಇನ್ನೊಬ್ಬ ತಲೆ ಕೆಳಗಡೆ ಕಾಲ್ ಮೇಲ್ಗಡೆ, ಆ ಪೊಸಿಷನ್ ಅಲ್ಲೇ ನನ್ನ ಕರ್ದ, ಆ ಬಾ ಅಂತ. ಹೋದೆ, ಅವನನ್ನ ಎಲ್ಲೋ ನೋಡ್ಕ ಮಾತಾಡ್ತಾವ್, ನಾ ಎಲ್ಲೋ ನೋಡ್ಕ ಮಾತಾಡ್ತಿದ್ದೀನಿ. ಹಾ ನಿಮ್ದು ತುಂಬಾ ಸಣ್ಣ ಇದೆ, ನೀವು ಭಾರಿ ವರ್ಕೌಟ್ ಮಾಡ್ಬೇಕಪ್ಪ, ಗೊತ್ತು, ಅದಕ್ಕೆ ಬಂದಿರೋದು.
ಹೋಗ್ದ ನಮ್ಮ ಜಿಮ್ ಸರ್ರು ಅವರು Mister Karnataka full high built ಆಗಿದ್ದಾರೆ. ಅವ್ರಿಗೆ ಹೋಗ್ಬಿಟ್ಟು ಫೀಸ್ ಕೊಟ್ಟೆ. ಸರ್, ಇವತ್ತಿಂದ ನನ್ನ ನಿಮ್ಮ ಶಿಷ್ಯನಾಗಿತ್ತು, ನೀವು ಮಾಡ್ಕೋಬೇಕು ಹೂ ಅಂದೆ. ಅವರು ಕೈ ಕೊಟ್ರು. ಅವ್ರು ಕೈ ಕೊಟ್ಟಿದ್ದು ಎಷ್ಟೇ ಗೊತ್ತಾ? ಇಷ್ಟೇ. ಲ್ಯಾಟ್ಸ್ ಓಪನ್ ಆಗಿದೆಯಂತೆ. ನಾನ್ ಕೈ ಎಳೆದು ಕುಲುಕಿ ಅದೆಲ್ಲಿತ್ತು ಅಲ್ಲೇ ಇಟ್ಟು ಸರಿ ಸರ್. ಹೋಗ್ತಾ ಒಂದ್ ಮಾತು ಹೇಳಿದ್ರು, ಬಾರೋ ಮಗ ಇವತ್ತು ನೀನ್ ವಯಸ್ಸಿಗೆ ಬಂದೆ ಅಂದ್ರು. ಓ, ನಾ ಇಷ್ಟು ದಿನ ಬಂದಿರ್ಲಿಲ್ವಾ? ನನಗೆ ಏನೇನೋ ಇಮ್ಯಾಜಿನೇಷನು. ನನ್ನ ಆರ್ಮ್ಸ್ ಎಲ್ಲ ಬಂದಾಗ ಜಿಮ್ ಮೂಲೆಯಲ್ಲಿ ನನ್ನ ಕೂರಿಸಿ ಸುತ್ತ ಡಂಬಲ್ಸ್ ಇಟ್ಟು ಅರ್ಶನ ಕುಂಕುಮ ಮುತ್ತೈದೆಯರೆಲ್ಲ ಬಂದು ನನಗೆ ಫಂಕ್ಷನ್ ಮಾಡ್ತಾರೆ. ಆಮೇಲೆ ಗೊತ್ತಾಯ್ತು ಮಾಡೋ ವರ್ಕೌಟ್ಗೆ ಅರ್ದು ರಕ್ತ ಎಲ್ಲೆಲ್ಲಿಂದ ಬರಬಾರ್ದು ಅಲ್ಲಿ ಇಲ್ಲಿಂದೆಲ್ಲ ಬರುತ್ತೆ, ಅದಕ್ಕೆ ಅವ್ರು ಹೇಳಿರೋದು. ನನ್ನ ಜಿಮ್ ಟ್ರೈನಿಂಗ್ ಶುರುವಾಯ್ತು. ಪುಷ್ ಅಪ್ ಅಂತ ಇರುತ್ತೆ, ಕೆಳಗೋಗಿ ಮೇಲ್ ಬರಬೇಕು. ನಾ ಕೆಳಗೆ ಈಸಿಯಾಗಿ ಹೋಯ್ತಿದ್ದೀನಿ, ಮೇಲ್ ಬರೋಕ್ ಆಗ್ತಿಲ್ಲ. ಪುಷ್ ಅಪ್ ಅಂತೆ, ಇಲ್ಲೊಂದು ಬಾರಿ ಇರುತ್ತೆ, ಮೇಲೋಗಿ ಹಿಂಗ್ ಬರಬೇಕು. ನನ್ಗೆ ಎರಡೂ ಆಗ್ತಿಲ್ಲ, ನೇತಾಡ್ತಿದ್ದೀನಿ. ಯಾರು ಯಾರು. ಈ ಟೈಮ್ಗೆ ಒಬ್ಬ ಜಿಮ್ ಗಾಯ್, ಈ ತರ ಜಿಮ್ ಗಾಯ್ಸ್ನ ನೀವು ಜಿಮ್ಮಲ್ಲಿ ಭೇಟಿ ಮಾಡ್ತೀರಾ. ಅವ್ರ ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ ಅಂದ್ರೆ, ಈ ಆರ್ಮ್ಸ್ಗೂ ಚೆಸ್ಟ್ಗೂ ಬ್ರೇಕಪ್ ಆದಂಗೆ, ಕಾಲ್ಗೆ ಕಕ್ಕ ಮೆಟ್ದಾಗ ಯಾರು ನೋಡ್ಬಾರ್ದು ಅಂತ ನಡೀತಾರಲ್ಲ ಆ ತರ ಒಂದು ಇದು. ಅವ್ರು ನೋಡೋದೆಲ್ಲ ಹೆಂಗಂದ್ರೆ ಎತ್ಬಿಡ್ಲಾ ಅನ್ನೋ ತರಾನೇ ಗುರಾಯಿಸ್ತಿರ್ತಾರೆ. ಈ ತರ ಒಬ್ಬ ಬಂದ, ನಾನ್ ನೇತಾಡ್ತಿರೋದ್ ನೋಡ್ದ. ಅವನ್ ಕಣ್ಣಿಗೆ ನಾನು ಹೆಂಗ್ ಕಾಣಿಸಿದ್ದೆ ಅಂದ್ರೆ, ಚಿಕನ್ ಅಂಗಡಿಯಲ್ಲಿ ಚಿಕನ್ ನೇತಾಕಿರ್ತಾರಲ್ಲ ಹಂಗ್ ಕಾಣಿಸಿದ್ದೆ. ಅವನು ಇಳಿ ಮರಿ ಇಳಿ ಇಳಿ, ಹಿಂಗೆಲ್ಲ ಮಾಡಂಗಿಲ್ಲ, ಹಿಂಗೆಲ್ಲ ಮಾಡಿದ್ರೆ ಲ್ಯಾಟ್ಸು ಬೇರೆ ಕಡೆ ಓಪನ್ ಆಗುತ್ತೆ ಅಂತ. ಇಲ್ಲ ಇಲ್ಲ, ನನಗೆ ನನ್ನ ಲ್ಯಾಟ್ಸ್ ಬೇಕು. ಸರಿ, ಇವಾಗ ನಾನು ನಿನ್ನ ಎತ್ತೀನಿ, ನೀ ಮೇಲ್ ಹೋಗು, ವರ್ಕೌಟ್ ಈಸಿಯಾಗಿ ಮಾಡ್ಬೋದು ಅಂದ್ರೆ. Thank you, ಈ ಆಫರ್ ನನಗೆ ಓಕೆ ಹೇಳ್ಬಿಟ್ಟು ನಾನು ಹಿಂಗೆ ನಿಂತಿದ್ದೀನಿ ರೆಡಿಯಾಗಿ. ಬಂದು ಸೊಂಟ ಹಿಡ್ದ, ಈ ಲೇಸ್ ಪ್ಯಾಕೆಟ್ ಅಲ್ಲಿ ಟಕ್ ಅಂತ ನೀವು ಪುಸ್ ಅಂತ ಆಗುತ್ತಲ್ಲ, ಹಂಗಾದೆ ನಾನು ಒಂದು ಕ್ಷಣಕ್ಕೆ ಕೇಳಿದೆ, ಬ್ರೋ ನೀವು ಸಿಂಗಲ್ ತಾನೇ ಅಂದ್ರೆ. ಹ್ಞೂ, ನಿನಗೆ ಹೆಂಗಪ್ಪ ಗೊತ್ತು ಅಂದ್ರೆ, ಹಿಂಗ್ ಹಿಡಿದ್ರೆ ಯಾವ ಹುಡುಗಿ ನಿನ್ನ. ಸರಿ ಸರಿ ಅಂತ ವರ್ಕೌಟ್ ಶುರುವಾಯ್ತು. ಅವನಿಂಗ್ ಮೇಲ್ ಎತ್ತಕ್ಕೂ ನಾನು ಮೇಲ್ ಹೋಗೋಕ್ಕೂ ಹೆಂಗ್ ಕಾಣಿಸ್ತಿತ್ತು ಅಂದ್ರೆ, ನಾನು ಮುಂಗಾರು ಮಳೆ ಪೂಜಾ ಗಾಂಧಿ, ಅವನ್ ಗಣೇಶು. ಜುಬಾರೆ ಜುಬಾರೆ ಜುಬಾ ಜುಬಾ. ಆಯ್ತು, ವರ್ಕೌಟ್ ಅದಾಯ್ತು. ನೆಕ್ಸ್ಟ್ ಚೆಸ್ಟ್ ಅಂತೆ. ಚೆಸ್ಟ್ ವರ್ಕೌಟ್ ಒಂದು ಟೇಬಲ್ ಇರುತ್ತೆ, ಅದ್ರ ಮೇಲೆ ಒಂದು ಬಾರ್ ಇರುತ್ತೆ, ಅಲ್ಲಿ ವೆಯ್ಟ್ಸ್ ಎಲ್ಲ ಇರುತ್ತೆ, ಅದನ್ನ ಎತ್ತು ಪಂಪ್ ಮಾಡಬೇಕು. ಓಕೆನಾ? ನಾನು ಮಲಗಿಸ್ತಾ, yeah yeah yeah, come on come on, ready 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 ready. ನನ್ನ ತಲೆ ಇಲ್ಲೈತೆ.
ಮೇಲ್ ನೋಡ್ತೀನಿ, ಅವತ್ತಂತ ಅವನ ಒಳಗೆ ಚಡ್ಡಿನೂ ಹಾಕಿಲ್ಲ. ಮೇಲು ನೋಡಿದ್ರೆ ದಿಟ್ಟ ಕಾಡು, ಅರಣ್ಯ ಪ್ರದೇಶ, ಬೆಟ್ಟ ಗುಡ್ಡ, ಹಾವು. ಅಮ್ಮ, ನಾ ತಿಂದಾದ್ಮೇಲೆ ಎಲ್ಲಲ್ಲ ಅಮ್ಮ ಇನ್ಮೇಲೆ. So yeah, that's been my time. Thank you guys.
ನಾವೆಷ್ಟೇ ದೊಡ್ಡವರಾದರೂ ನಮ್ಮ ಚೈಲ್ಡ್ಹುಡ್ ಕ್ರಶ್ ನಮ್ಗೆ ಯಾವತ್ತಿದ್ರೂ ಸ್ಪೆಷಲ್ ಅಲ್ವಾ? ನಿಮಗೆ ಯಾವ ಕ್ಲಾಸಲ್ಲಿ ಇರಬೇಕಾದ್ರೆ, ಯಾವ ತರಗತಿಯಲ್ಲಿ ಇರಬೇಕಾದ್ರೆ ಫಸ್ಟ್ ಕ್ರಶ್ ನಿಮಗಾಯಿತು? ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮರೀದೆ ವಿಡಿಯೋನ ಲೈಕ್ ಮಾಡಿ, Tharle Box ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ಸಪೋರ್ಟಿಂಗ್. ಬಾಯ್.